Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ಅವರು ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ನನ್ನಲ್ಲಿ ಪಾಪವಿಲ್ಲವೆಂದು ಹೇಳಬಾರದು ಭಾಗ ಮೂರು. ನನ್ನಲ್ಲಿ ಪಾಪವಿಲ್ಲವೆಂದು ಹೇಳಬಾರದು ಭಾಗ ಮೂರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಒಂದು ಪೇತ್ರ ಒಂದನೇ ಅಧ್ಯಾಯ ಹದಿಮೂರರಿಂದ ಇಪ್ಪತ್ತ ಮೂರರವರೆಗೆ ನೋಡಿಕೊಳ್ಳೋಣ. ಆದುದರಿಂದ ನೀವು ಮನಸ್ಸಿನ ನಡುವನ್ನು ಕಟ್ಟಿಕೊಂಡು ಸ್ವಸ್ಥಚಿತ್ತರಾಗಿದ್ದು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಇಡೀರಿ ಅಂತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮ ಮನಸ್ಸಿನ ನಡುಕಟ್ಟಂದ್ರೆ ನಾವು ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕಾದ್ರೆ ಯಾವ ರೀತಿ ದೃಢವಾದ ಮನಸ್ಸನ್ನು ಇಟ್ಟುಕೊಂಡು ನಾನಿಂಥ ಕಾರ್ಯವನ್ನು ಮಾಡಲೇಬೇಕು, ಮಾಡಿ ಮುಗಿಸಲೇಬೇಕು ಅಂತೇಳಿ ಮನಸ್ಸನ್ನು ಗಟ್ಟಿ ಮಾಡ್ತೇವೆ, ಅದೇ ರೀತಿ ದೇವರ ಮೇಲೆ, ದೇವರ ವಾಕ್ಯದ ಮೇಲೆ ನಮ್ಮ ಮನಸ್ಸನ್ನು ನಾವು ಏನು ಮಾಡಬೇಕು, ಸ್ಥಿರವಾಗಿ ಇಡಬೇಕು. ಸ್ವಸ್ಥಚಿತ್ತರಾಗಿದ್ದು ಯೇಸು ಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ದೊರಕುವ ಭಾಗ್ಯದ ಮೇಲೆ ನಿಮ್ಮ ನಿರೀಕ್ಷೆಯನ್ನು ಸಂಪೂರ್ಣವಾಗಿ ಇಡಿರಿ. ಅಂದರೆ ಯೇಸು ಕ್ರಿಸ್ತರು ಪ್ರತ್ಯಕ್ಷರಾಗಿ ನ್ಯಾಯ ತೀರ್ಪಿಗಾಗಿ ಬರುವಾಗ ಅವರ ಬಲಗಡೆ ಕುರಿಗಳಾಗಿ ನಿಂತು ನಾವು ಪರಲೋಕಕ್ಕೆ ಹೋಗಬೇಕಾದ್ರೆ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ನಮ್ಮನ್ನು ನಡೆಸ್ತಾ ಇರುವಾಗ, ನಾವು ದೇವರನ್ನು ಹಿಂಬಾಲಿಸ್ತಾ ಇರುವಾಗ ಅನೇಕ ಕಷ್ಟ ಸಂಕಟ ದುಃಖಗಳು ಬರಬಹುದು. ಆದರೂ ಅದಕ್ಕೂ ಯಾವುದಕ್ಕೂ ಅಂಜದೆ ಸಂಪೂರ್ಣವಾಗಿ ನಮ್ಮ ಜೀವಮಾನ ಅಂತ್ಯಗೊಳ್ಳುವವರೆಗೆ ನಾವು ದೇವರ ಮೇಲೆ ಭರವಸೆಟ್ಟು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಿದರೆ ಮಾತ್ರ ನಾಡು ದೇವರ ಬಲಗಡೆ ಕುರಿಗಳಾಗಿ ನಿಂತು ಪರಲೋಕಕ್ಕೆ ಹೋಗ್ಬೋದು. ಅನೇಕ ಪ್ರವಾದಿಗಳಿಗೆ, ಸಾಕ್ಷಿಗಳಿಗೆ, ಯೇಸುಕ್ರಿಸ್ತ ದೇವರಿಗೂ ಕೂಡ ಮನುಷ್ಯರಾಗಿ ಬಂದಾಗ ಯಾವ ರೀತಿ ಕಷ್ಟ ಸಂಕಟ ದುಃಖ ಇತ್ತು, ಆ ಯೋಬನ ಕೂಡ ವಿಚಾರಿಸಿಕೊಳ್ಳೋಣ. ಹಾಗೆ ಪ್ರತಿಯೊಂದು ಪ್ರವಾದಿ ಸಾಕ್ಷಿಗಳನ್ನ ಅದೇ ರೀತಿ ದೇವರು ನಮ್ಮನ್ನು ಸ್ವೀಕರಿಸಿದರೆ ನಾವು ದೇವರನ್ನು ಹಿಂಬಾಲಿಸಲಿಕ್ಕೆ ಹೊರಟ ಮೇಲೆ ನಮಗೆ ಕೂಡ ಈ ಭೂಲೋಕದಲ್ಲಿ ಬಹಳ ಕಷ್ಟ ಸಂಕಟ ದುಃಖಗಳು ಇರುತ್ತವೆ. ಯಾವುದಕ್ಕೂ ಅಂಜಬಾರದು. ಸತ್ರೆ ಸಾಯಲಿ, ಬದುಕಿದ್ರೆ ಬದುಕಲಿ, ನಾನು ದೇವರನ್ನೇ ಹಿಂಬಾಲಿಸ್ತೇನೆ ಎಂಬುದಾಗಿ ಒಂದೇ ಒಂದು ಮನಸ್ಸಿನ ನಡುವನ್ನು ಕಟ್ಟಿಕೊಳ್ಳಬೇಕು. ಸಂಪೂರ್ಣ ಮನಸ್ಸು ದೇವರಲ್ಲಿ ಇಡಬೇಕೆಂಬುದಾಗಿ ಇದರ ಅರ್ಥ.
ಹದಿನಾಲ್ಕನೇ ವಚನ, ನೀವು ಮುಂಚೆ ಅಜ್ಞಾನಿಗಳಾಗಿದ್ದಾಗ ನಿಮಗಿದ್ದ ದುರಾಶೆಗಳನ್ನು ಅನುಸರಿಸಿ ನಡೆಯುವರಾಗಿರದೆ ನಿಮ್ಮನ್ನು ಕರೆದಾತನು ಪರಿಶುದ್ಧನಾಗಿರುವ ಪ್ರಕಾರವೇ ನೀವು ವಿಧೇಯರಿಗೆ ತಕ್ಕಂತೆ ನಿಮ್ಮ ಎಲ್ಲ ನಡವಳಿಕೆಗಳಲ್ಲಿ ಪರಿಶುದ್ಧರಾಗಿರಿ. ನೋಡಿ, ದೇವರು ನಮ್ಮನ್ನು ಕರೆಯೋದಕ್ಕಿಂತ ಮೊದಲು, ದರ್ಶನ ಕೊಡೋದಕ್ಕಿಂತ ಮೊದಲು ನಾವು ಮೊದಲು ಅಜ್ಞಾನಿಗಳಾಗಿದ್ವಿ. ಪ್ರಾಪಂಚಿಕ ವಿಷಯವು ಇತರರು ಯಾವ ರೀತಿ ಲೋಕ ಸೈತಾನ ಕಾರ್ಯದಲ್ಲಿ ನಡೀತಾ ಇದ್ರೋ ಹಾಗೆ ನಾವು ಕೂಡ ನಡೆದವರಾಗಿದ್ದೇವೆ. ಉದಾಹರಣೆಗೆ ನಾನು ಕೂಡ ಆಗಿದ್ದೇನೆ. ನನ್ನ ಸಾಕ್ಷಿಯನ್ನು ನೀವು ಕೇಳಿದ್ದೀರಿ, ಕೇಳಿರಬಹುದು. ಆಮೇಲೆ ದೇವರು ನಮ್ಮನ್ನು ಕರೆದರು, ಬೇಡಪ್ಪ ಈ ಪಾಪದಿಂದ ನೀನು ಬಿಡುಗಡೆ ಆಗು, ಸಾಕು ಈ ಲೋಕದ ನಿನಗೆ ಜೀವನ ಅಂತೇಳಿ ಅನೇಕ ಕೇಡು ಗಂಡಾಂತರ, ಮರಣದ ಪಾಶ, ಶತ್ರುಗಳ ಕೈಯಿಂದ, ಎಲ್ಲ ಸೈತಾನ ಕಾರ್ಯಗಳಿಂದ, ಲೋಕಗಳ ಕೈಯಿಂದ, ಕೆಟ್ಟವರ ಕೈಯಿಂದ ನಮ್ಮನ್ನು ಬಿಡಿಸಿ ಕರೆದಿದ್ದಾರೆ, ನಮ್ಮನ್ನು ಶುದ್ಧೀಕರಿಸ್ತಲೇ ಇದ್ದಾರೆ. ಹಾಗಿರುವಾಗ ಯಾಜಕಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ನಾವು ಓದುವಾಗ, ನಾನು ಪರಿಶುದ್ಧನಾದಾಗೆ ನೀವು ಕೂಡ ಪರಿಶುದ್ಧರಾಗಿರಿ ಅಂತ ಬರೆಯಲ್ಪಟ್ಟಿದೆ. ಅದೇ ಪ್ರಕಾರ ಈಗ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಪರಿಶುದ್ಧರಾಗಿ ಈ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕು. ಎಲ್ಲ ನಡವಳಿಕೆಗಳಲ್ಲಿ ಅಂದರೆ ದೇವರ ಎಲ್ಲ ವಾಕ್ಯಗಳು, ಹತ್ತು ದಶಾಜ್ಞೆಗಳಿಗೂ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹದಿನಾರನೇ ವಚನ, ನಾನು ಪರಿಶುದ್ಧನಾಗಿರುವುದರಿಂದ ನೀವು ಪರಿಶುದ್ಧರಾಗಿರಬೇಕೇ ಬೇಕೆಂದು ಬರೆದಿದೆಯಲ್ಲ ಅಂತ ಪೇತ್ರನ ಮೂಲಕ ಯೇಸು ಸ್ವಾಮಿ ಹೇಳಿದ್ದಾರೆ. ನಾನು ಪರಿಶುದ್ಧರಾದಾಗೆ ನೀವು ಪರಿಶುದ್ಧರಾಗಬೇಕೆಂದು ಬರೆದಿದೆಯಲ್ಲ. ಎಲ್ಲಿ ಬರೆದಿದೆ? ಯಾಜಕ ಕಾಂಡ ಹತ್ತೊಂಬತ್ತು ಎರಡು ಹಳೆ ಒಡಂಬಡಿಕೆಯಲ್ಲಿ. ಆ ವಾಕ್ಯವನ್ನು ಪೇತ್ರನು ಇಲ್ಲಿ ಉಚ್ಚ ಇಲ್ಲಿ ತೋರಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನಾವು ದಿವಸ ದಿವಸ ಪರಿಶುದ್ಧರಾಗಲೇಬೇಕು. ಒಂದು ಮರವು ವರ್ಷಕ್ಕೊಂದ್ಸಲ ಅದರ ಹಳೆ ಎಲೆಯನ್ನು ಉದುರಿಸಿ ಹೇಗೆ ಯಾವ ರೀತಿ ಹೊಸದಾಗಿ ಚಿಗುರು ಹೊರಡಿಸ್ತದೋ ಅದೇ ರೀತಿ ಪ್ರತಿ ದಿವಸ ನಮ್ಮ ಶರೀರ ಕೂಡ ಹೊಸದಾಗಿ ಹೊಸದಾಗಿ ಮಾರ್ಪಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ್ಯ. ಹಾಗೆ ಹದಿನೇಳನೇ ವಚನ, ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವಾತನನ್ನು ನೀವು ತಂದೆ ಎಂದು ಕರೆಯೋರಾಗಿರಲಾಗಿ ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕರೆಯಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನ ನೋಡಿ ತೀರ್ಪು ಕೊಡೋರು ತೀರ್ಪಿಗಾಗಿ ದೇವರು ಬರ್ತಾ ಇದ್ದಾರೆ. ಆ ತೀರ್ಪು ಸರ್ವವನ್ನು ಸೃಷ್ಟಿ ಮಾಡಿ ಆದಿಯು ಅಂತ್ಯವೂ ಮಾಡುವಂಥ ದೇವರು, ಸರ್ವ ಸೃಷ್ಟಿಕರ್ತನ ದೇವರು, ಸರ್ವ ನಾಶವನ್ನು ಮಾಡುವಂಥ ದೇವರು. ಆ ದೇವರು ಇವತ್ತು ನಾವು ತೀರ್ಪು ಮಾಡುವ ಮಾಡುವವರಾಗಿದ್ದಾರೆ. ಪ್ರತಿಯೊಂದಕ್ಕೂ ನ್ಯಾಯ ತೀರ್ಪು. ಆ ದೇವರು ಇವತ್ತು ನಮ್ಮನ್ನು ಕರೆದಿದ್ದಾರೆ ಈ ಲೋಕದಲ್ಲಿ ಮನುಷ್ಯರೊಳಗಿಂದ. ಆಗ ನಾವು ಏನು ಮಾಡಬೇಕು? ಆ ಕಾಲವನ್ನು ಭಯಭಕ್ತಿ ಉಳ್ಳವರಾಗಿ ನಾವಿಲ್ಲಿ ಕಳೆಯಬೇಕು. ಪ್ರವಾಸ ಕಾಲ. ಹೊರಗಿನ ಹೊರದೇಶದವರು ಇವತ್ತು ನಮ್ಮ ದೇಶಕ್ಕೆ ಯಾವ ರೀತಿ ಬಂದು ಹೋಗ್ತಾರೋ ಹಾಗೆ ನಮಗೆ ಇಲ್ಲಿ ಒಂದು ಪ್ರವಾಸಕ್ಕೆ ದೇವರು ಕಳಿಸಿರೋದು ಇಲ್ಲಿ ಪರಿಶುದ್ಧರಾಗಲಿಕ್ಕೆ. ಪರಿಶ್ ಇಲ್ಲಿ ಪರಿಶುದ್ಧರಾಗಿ ನಾವು ಪರಿಶುದ್ಧರಾಗದೆ ಪರಲೋಕಕ್ಕೆ ಹೋಗಲಿಕ್ಕೆ ಸಾಧ್ಯವಿಲ್ಲ. ನಾವು ಕೂಡ ನಮ್ಮನ್ನು ದೇವರೊಂದು ಟೂರಿಗಾಗಿ ಇಲ್ಲಿ ಕಳಿಸಿರೋದು, ಇದೆಲ್ಲ ಕೊಟ್ಟಿರೋದು ನಮ್ಮ ಒಂದು ಜೀವನಕ್ಕಾಗಿ. ಆದ್ದರಿಂದ ನಾವು ಅದನ್ನು ಭಯಭಕ್ತಿ ಉಳ್ಳವರಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಪಶ್ಚಾತ್ತಾಪಪಟ್ಟು ಪರಿಶುದ್ಧರಾಗಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸಬೇಕು. ಹೀಗಿರುವಾಗ ನನ್ನಲ್ಲಿ ಪಾಪವಿಲ್ಲ, ನಾನು ಪರಿಶುದ್ಧಳು, ನಾನು ದೇವರ ಮಗ, ನಾನು ದೇವರ ಮಗಳು ಅಂತ ಹೇಳುವಂಥದ್ದನ್ನು ನಾವು ಹೇಳೋದನ್ನು ಬಿಟ್ಟು ಹೇಳೋದು ಒಳ್ಳೆಯದೇ. ಆದರೆ ಆ ಪರಿಶುದ್ಧತೆ ಇವತ್ತು ನಮ್ಮಲ್ಲಿ ಇದೆಯೋ, ವಾಕ್ಯಕ್ಕೆ ವಿಧೇಯರಾಗ್ತಾ ಇದ್ದೇವೆಯೋ ಎಂಬುದನ್ನು ಮೊದಲು ನಮ್ಮನ್ನು ನಾವೇ ಪರಿಶೋಧಿಸಿಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಹದಿನೆಂಟನೇ ವಚನ, ನಿಮ್ಮ ಹಿರಿಯರು ಕಳಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರದ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ. ನೋಡಿ, ನಮ್ಮ ಹಿರಿಯರು ಕೂಡ ನಮಗೆ ಇದು ಕಳಿಸಿಕೊಡ್ಲಿಲ್ಲ. ಒಂದು ವೇಳೆ ಹಿರಿಯರು ಕೂಡ ಕಳಿಸಿಕೊಟ್ಟಿದ್ರೆ ಬೆಳ್ಳಿ ಬೇಕು, ಬಂಗಾರ ಬೇಕು, ಆಸ್ತಿ ಬೇಕು, ಮನೆ ಬೇಕು, ದುಡ್ಡು ಮಾಡಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳಿ ಬರೀ ಆಸ್ತಿ ಆಸ್ತಿ ಮನೆ ಅಂತಸ್ತು ಅಂತ ಮಾಡಿ ಇಟ್ಟುಕೊಂಡವರು ವ್ಯರ್ಥವಾದರು. ಆದರೆ ಇದು ನಮಗೆ ಬೇಡುವ ಬೇಕು ತಕ್ಕ ಮಟ್ಟಿಗೆ ದೇವರ ಪಾದದಲ್ಲಿ ಬರೀ ಅದು ಮನೆ ಮೇಲೆ ಆಸೆ ಇಡಬಾರ್ದು, ಆಸ್ತಿ ಮೇಲೆ ಆಸೆ ಇಡಬಾರ್ದು, ದುಡ್ಡಿನ ಮೇಲೆ ಆಸೆ ಇಡಬಾರ್ದು, ಬೆಳ್ಳಿ ಬಂಗಾರದ ಮೇಲೆ ಕೂಡ ಆಸೆ ಇಡಬಾರ್ದು. ಇದೆಲ್ಲ ಬೇಕು, ಎಷ್ಟು ಬೇಕು ಅಷ್ಟೇ ಲಿಮಿಟ್ ಆಗಿ, ಮಿತಿ ಮೀರಿ ಹೋಗಬಾರದು. ನಮ್ಮ ಹಿರಿಯರು ಇದೇ ರೀತಿ ಮಾಡಿ ಇಸ್ರಾಯೇಲರು ಏನಾದರೂ ಕಡೆಗೆ ಬಹಳ ಕಷ್ಟ ಸಂಕಟ ದುಃಖಿನಿಂದ ನಾನಾ ರೀತಿ ಶಿಕ್ಷೆ ಒಳಗಾದರು. ಇವತ್ತು ಕೂಡ ನೋಡ್ತಾ ಇದ್ದೇವೆ, ಇದೇ ರೀತಿ ಮಾಡಿದವರು ಅಲ್ಲಲ್ಲಿ ಭೂಕಂಪಗಳು, ಬೆಟ್ಟ ಜರಿಯೋದು, ಸುನಾಮಿಗಳು, ಜಲಪ್ರಳಯಗಳು, ಬೆಂಕಿ ಬೀಳೋದು, ನಾನಾ ರೀತಿಯಲ್ಲಿ ನಶಿಸಿ ಹೋಗ್ತಾ ಇದ್ದಾರೆ. ಕಾರಣ, ದೇವರು ಅವರಿಗೆ ಮೊದಲೇ ಸುವಾರ್ತೆಯನ್ನು ಸಾರಿಸಾಗಿತ್ತು, ದೇವರ ಕಡೆಗೆ ಅವರು ಮನಸ್ಸು ಕೊಡಲಿಲ್ಲ. ಇವತ್ತು ಹಿಂದೂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಜೈನ್ ಇರ್ಬೋದು, ಬುದ್ಧ ಇರ್ಬೋದು, ಸಿಖ್ಖರು ಇರ್ಬೋದು, ಪ್ರತೀ ಒಂದು ಗ್ರಂಥವೆಲ್ಲ ದೇವರ ಗ್ರಂಥವೇ ಇದೆ ಪ್ರತಿಯೊಬ್ಬರಿಗೂ. ಅದರ ಮೂಲಕ ಅವರನ್ನು ಅರಿತುಕೊಂಡು ವಿರುದ್ಧವಾಗಿ ಹೋದಾಗ ಈ ಶಿಕ್ಷೆಗಳು ಬರುವಂಥದ್ದು. ಆದ್ದರಿಂದ ಕೆಲವೊಂದು ಹಿರಿಯರ ಮನಸ್ಸಿಗೆ ನಾವು ಹಿರಿಯರು ಕಳಿಸಿಕೊಟ್ಟ ವ್ಯರ್ಥ ನಡವಳಿಕೆಗೆ ಒಳಗಾಗಬಾರದು. ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕಾಗಿದೆ. ಹತ್ತೊಂಬತ್ತು, ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಿಂದೆ ಕೂಡ ದೇವರು ತಿಳಿಸಿಕೊಟ್ಟು ಕೊಟ್ಟು ಕೊಟ್ಟು ಹಳೆ ಒಡಂಬಡಿಕೆಯ ಕಾಲದಿಂದ ಅವರು ಮಾತು ಕೇಳದೆ, ಪ್ರವಾದಿಗಳ ಮುಖಾಂತರ ತಿಳಿಸಿಕೊಟ್ಟು ಮಾತುಗಳನ್ನ ಕೇಳದೆ ಆದಾಮನ ಕಾಲದಿಂದ ಅದಕ್ಕೆ ಮನುಷ್ಯನ ಅವತಾರವೆತ್ತಿ ಬಂದು ರಕ್ತವನ್ನು ಸುರಿಸಿ ಒಂದೇ ಸಲ ಪಾಪ ನಿವಾರಣೆ ಮಾಡಿದರು. ಹಾಗೆ ಅದರ ಮೇಲೆ ಇವತ್ತು ವಾಕ್ಯವನ್ನು ಕೇಳಿ ನಡೆದರೆ ಮಾತ್ರ ನಮ್ಮ ಪಾಪಗಳು ಪರಿಹಾರ, ಇಲ್ಲಂದ್ರೆ ಖಂಡಿತವಾಗಿ ಪರಿಹಾರ ಇಲ್ಲ. ಇದು ದೇವರ ಒಂದು ಅಮೂಲ್ಯವಾದ ಬಹುಮಾನವಾಗಿದೆ ನಮಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತನೇ ವಚನ, ಆತನು ಜಗದುತ್ಪತ್ತಿಗಿಂತ ಮೊದಲೇ ಗೊತ್ತು ಮಾಡಲ್ಪಟ್ಟು ಅಂತ್ಯಕಾಲದಲ್ಲಿ ನಿಮಗಾಗಿ ಪ್ರತ್ಯಕ್ಷನಾದನು. ನೋಡಿ, ಜಗತ್ತುತ್ಪತ್ತಿಗಿಂತ ಮೊದಲೇ ಮೊದಲೇ ತಂದೆಯಾದ ದೇವರು ಮಗನಾದ ದೇವರನ್ನು ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ಭೂಲೋಕಕ್ಕೆ ಬರಲೇಬೇಕು, ಪಾಪ ಬರ್ತದೆ, ರಕ್ತವನ್ನ ಸುರಿಸಬೇಕಾಗ್ತದೆ ಅಂತೇಳಿ. ಹಾಗೆ ಆ ಕಾಲದಲ್ಲಿ ಸರಿಯಾಗಿ ಬಂದು ನಮಗೆ ತಿಳಿಯಪಡಿಸಿಕೊಟ್ಟಿದ್ದಾರೆ. ಒಂದು ಸಾದೃಶ್ಯವನ್ನ ಯೇಸು ಸ್ವಾಮಿ ನಮಗೆ ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಪ್ಪತ್ತ ಒಂದು, ಆತನನ್ನು ಸತ್ತರೊಳಗಿಂದ ಎಬ್ಬಿಸಿ ಆತನಿಗೆ ಪ್ರಭಾವ ಕೊಟ್ಟ ದೇವರಲ್ಲಿ ನೀವು ಆತನ ಮೂಲಕ ನಂಬಿಕೆ ಇಟ್ಟವರಾಗಿದ್ದೀರಷ್ಟೇ. ಹೀಗಿರಲಾಗಿ ನಿಮ್ಮ ನಂಬಿಕೆಯು ನಿರೀಕ್ಷೆಯು ದೇವರಲ್ಲಿ ನೆಲೆಗೊಂಡಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನಾವು ಸಂಪೂರ್ಣವಾಗಿ ನೆಲೆಗೊಂಡಿರಬೇಕು. ಬಂದು ಸತ್ತು ಮೂರನೇ ದಿವಸ ಪುನರುತ್ಥಾನಗೊಂಡು ನಲವತ್ತನೇ ದಿವಸ ಪರಲೋಕಕ್ಕೆ ಏರಿ ಹೋಗಿ ತಂದೆಯಾದ ದೇವರ ಬಲ ಪಾರ್ಶ್ವದಲ್ಲಿ ಕುಳಿತುಕೊಂಡು ನಮಗಾಗಿ ವಿಜ್ಞಾಪನೆ ಮಾಡುತ್ತಿರುವಂಥ ಮೃತ್ಯುಂಜಯನಾದ ದೇವರ ಮೇಲೆ, ಪ್ರಾಣ ಕೊಟ್ಟಂಥ ದೇವರ ಮೇಲೆ ನಾವು ನಂಬಿಕೆ ಇಟ್ಟು ಸಂಪೂರ್ಣವಾಗಿ ನಾವು ಆ ದೇವರ ಮೇಲೆ ಭರವಸೆ ಇಡಬೇಕು. ಹಿರಿಯರ ವ್ಯರ್ಥವಾದ ನಂಬಿಕೆ ಮೇಲೆ ನಾವು ಇಡಬಾರದು. ಬಹಳ ಎಚ್ಚರವಾಗಿ ದೇವರ ವಾಕ್ಯವನ್ನು ತಿಳಿದುಕೊಂಡು ವಿಧೇಯರಾಗಿ ನಡೆಯಬೇಕು, ಪಶ್ಚಾತ್ತಾಪ ಪಡಬೇಕು. ನನ್ನಲ್ಲಿ ಪಾಪವಿಲ್ಲವೆಂದು ನಾವು ಯಾವಾಗಲೂ ಹೇಳಬಾರದು. ನಾವೆಲ್ಲರೂ ಪಾಪಿಗಳಾಗಿದ್ದೇವೆ. ಇಪ್ಪತ್ತ ಎರಡನೇ ವಚನ, ನೀವು ಸತ್ಯೋಪದೇಶಕ್ಕೆ ವಿಧೇಯರಾಗಿದ್ದು ನಿಮ್ಮ ಆತ್ಮಗಳನ್ನು ಶುದ್ಧ ಮಾಡಿಕೊಂಡದ್ದರಿಂದ ನಿಷ್ಕಪಟ ಸಹೋದರರ ಸ್ನೇಹವುಳ್ಳವರಾಗಿ ಇರತಕ್ಕದ್ದು. ಹೀಗಿರಲಾಗಿ ಒಬ್ಬರನ್ನೊಬ್ಬರು ಹೃದಯಪೂರ್ವಕವಾಗಿ ಯಥಾರ್ಥಪೂರ್ವಕವಾಗಿ ಪ್ರೀತಿಸಿರಿ. ನೋಡಿ, ಯಾರ ಸಹವಾಸ ಮಾಡಬೇಕಂತೆ? ಸತ್ಯ ಉಪದೇಶಕ್ಕೆ ವಿಧೇಯರಾಗಿ ನಾವು ಜೀವಿಸಬೇಕು. ಆತ್ಮಗಳನ್ನು ಶುದ್ಧ ಮಾಡಿಕೊಂಡಿದ್ದೇವೆ. ಒಂದು ವೇಳೆ ಮಾಡಿಕೊಳ್ಳದಿದ್ದರೆ ಈಗ ಶುದ್ಧ ಮಾಡಿಕೊಳ್ಳಬೇಕು. ಮತ್ತು ನಿಷ್ಕಪಟವಾದ ಸಹೋದರ ಸ್ನೇಹ ಉಳ್ಳವರಾಗಿರತಕ್ಕದ್ದು. ಒಳ್ಳೆಯವರ ಸಹೋದರ ಕ್ರೈಸ್ತರಾಗಲಿ ಯಾರೇ ಆಗಲಿ ನಿಷ್ಕಪಟ ಅಂದರೆ ಒಳ್ಳೆ ಸಹೋದರರ ಸಹವಾಸ ಮಾತ್ರ ಮಾಡಬೇಕು. ಅದರಲ್ಲಿಯೂ ಕೆಟ್ಟವರ ಸಹವಾಸ ಮಾಡಿಕೊಂಡವರಾಗಿ ಆಗಬಾರದು. ಕ್ರೈಸ್ತರಾದರೂ ಕೂಡ ಇಂಥವ್ರು ಬಹಳ ಇದ್ದಾರೆ ಇವತ್ತು. ಹೀಗಿರಲಾಗಿ ಒಬ್ಬರೊಬ್ಬರ ಹೃದಯಪೂರ್ವಕ ಯಥಾರ್ಥ ಅಂಥವರ ಪ್ರೀತಿ ಮಾತ್ರ ಮಾಡಿರಿ, ಎಲ್ಲವರ ಪ್ರೀತಿ. ಅದರಲ್ಲಿ ನಾವು ನೋಡ್ಬೇಕು, ಕ್ರೈಸ್ತರಂತ ಹೇಳ್ಕೊಂಡು ಇವತ್ತು ಪ್ರಾಪಂಚಿಕ ವಿಷಯದಲ್ಲಿ ಮದ್ಯಪಾನ, ಧೂಮಪಾನ, ವ್ಯಭಿಚಾರ, ಕದಿಯೋದು, ಸುಳ್ಳು ಹೇಳೋದು, ಇತರನ್ನು ಹಾಳು ಮಾಡೋದು, ಕೊಲೆ ಮಾಡೋದು, ನಾನಾ ಥರದ ಕ್ರೈಸ್ತರು ಕೂಡ ಇದ್ದಾರೆ. ಇಂಥವರ ಸಹವಾಸ ಮಾಡಲು ಹೋಗಬೇಡಿ. ಯಥಾರ್ಥಪೂರ್ವಕವಾಗಿ ಹೃದಯ ನೋಡಿ ನೋಡಿ ಮಾತ್ರ ಪ್ರೀತಿ ಮಾಡಿರಿ ಎಂಬುದಾಗಿ. ಹಾಗಾದರೆ ಮಾತ್ರ ನಾವು ಒಳ್ಳೆಯದಾಗಿರಲು ಸಾಧ್ಯ. ಅವರ ಜೊತೆ ಸಹವಾಸ ಮಾಡಿಕೊಂಡಿದ್ದರೆ ಸೈತಾನನು ಅವರ ಕಡೆಗೆ ಸೆಳೆಯುತ್ತಾನೆ. ಅದು ಕೂಡ ಒಂದು ಪಾಪವೇ, ಬಹಳ ಎಚ್ಚರವಾಗಿರಬೇಕು. ಇಪ್ಪತ್ತ ಮೂರು, ನೀವು ಪುನರ್ಜನ್ಮ ಹೊಂದಿದವರಾಗಿದ್ದೀರಲ್ಲ. ಹೌದು, ದೀಕ್ಷಾಸ್ನಾನದ ಮೂಲಕ ದೇವರು ನಮಗೆ ಹೊಸ ಜೀವನವನ್ನು ಕೊಟ್ಟಿದ್ದಾನೆ. ಆ ಜನ್ಮವು ನಾಶವಾಗುವ ಬೀಜದಿಂದ ಉಂಟಾದುದಲ್ಲ. ಈ ಪುನಃ ದೀಕ್ಷಾಸ್ನಾನವು ಸರ್ವ ನಾಶವಾದಲ್ಲ ಆದಿ ಅಂತ್ಯವು ಇರುವಂಥ ಸರ್ವವನ್ನು ಸೃಷ್ಟ ಸೃಷ್ಟಿ ಮಾಡಿದಂಥ ಪರಿಶುದ್ಧ ದೇವರ ಒಂದು ಆಶೀರ್ವಾದ.
ನಾಶವಾಗದ ಬೀ ಬೀಜದಿಂದಲೇ ಉಂಟಾದದ್ದು ಹೌದು, ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಂದು ಇಂದು ಎಂದೆಂದು ಜೀವಿಸುತ್ತಿರುವ ದೇವರಾದ ಸರ್ವ ಸೃಷ್ಟಿಕರ್ತನಾದ ದೇವರ ಆಶೀರ್ವಾದವೇ ದೀಕ್ಷಾ ಸ್ಥಾನ. ಅದು ಎಲ್ಲರ ಕೈಯಿಂದಲೂ ದೀಕ್ಷಾಸ್ಥಾನವಲ್ಲ. ಆ ದೀಕ್ಷಾಸ್ಥಾನ ಸ್ಥಾನಿಕ ಯೋಹಾನನ ಮುಖಾಂತರ ಬೋಧನೆ ಮತ್ತಾಯ ಮೂರನೇ ಅಧ್ಯಾಯದಲ್ಲಿ ಅದಕ್ಕೆ ಸಂಬಂಧಪಟ್ಟ ವಾಕ್ಯಗಳನ್ನು ನೋಡಿದಾಗ ಯಾರು ದೀಕ್ಷಾಸ್ಥಾನ ಕೊಡಬೇಕೋ, ಯಾರಿಗೆ ವರ ಇದೆಯೋ, ಯಾರ ಕೈಯಲ್ಲಿ ತಗೊಳ್ಬೇಕೋ ಅವರ ಕೈಯಲ್ಲಿ ತಗೊಳ್ಬೇಕು. ದೇವರ ಅಂಥವ್ರನ್ನು ಪರೀಕ್ಷಿಸಿ ತಗೊಳ್ಬೇಕು, ಹುಡುಕಿ ಹುಡುಕಿ. ಇವತ್ತು ಎಲ್ಲರೂ ನಾನು ದೀಕ್ಷಾಸ್ಥಾನ ಕೊಡ್ತೇನೆ, ನಾನು ದೀಕ್ಷಾಸ್ಥಾನ ಕೊಡ್ತೇನೆ ಅಂತ ಕರ್ಕೊಂಡು ಹೋಗ್ತಾರೆ. ದಶಾಂಶ ಕಾಣಿಕೆಗಾಗಿ ವಾರ ವಾರ ನೀವು ಸಭೆಗೆ ಬರಬೇಕು, ಕಾಣಿಕೆ ಹಾಕಬೇಕು ಅಂತೇಳಿ ಅದಕ್ಕಾಗಿ ದೀಕ್ಷಾಸ್ಥಾನ ಕೊಡೋರು ಕೂಡ ಇದ್ದಾರೆ. ಬಹಳ ಎಚ್ಚರ. ದೇವರಿಂದ ಆಯ್ಕೆಯಾಗಿದ್ದಾರಾ? ದೇವರು ಇವರನ್ನು ನಡೆಸ್ತಾ ಇದ್ದಾರಾ? ಅಲ್ಲ, ದೇವರ ಹೆಸರು ಹೇಳ್ಕೊಂಡು ಸೇವಕರುಗಳು ಅಂತ ಹೇಳಿ ಹಣ, ದಶಾಂಶ, ಕಾಣಿಕೆ, ಬೆಳ್ಳಿ, ಬಂಗಾರ ಈ ಲೋಕದ ಅವಸ್ಥೆಯಲ್ಲಿ ಹೋಗ್ತಾ ಇದ್ದಾರಾ? ಇಂಥವರ ಕೈಯಲ್ಲಿ ದಯವಿಟ್ಟು ದೀಕ್ಷಾಸ್ಥಾನ ಪಡೆದುಕೊಳ್ಳಬಾರದು. ಆದರೆ ಸಂಪೂರ್ಣ ವಾಕ್ಯಕ್ಕೆ ಅರ್ಥ ಮಾಡಿಕೊಂಡು ಅಂಥ ಸೇವಕರನ್ನ ಕಂಡುಹಿಡಿಯಬೇಕಾಗಿದೆ, ಬಹಳ ಪ್ರಾಮುಖ್ಯ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಒಂದು ಯೋಹಾನ ಒಂದನೇ ಅಧ್ಯಾಯ ಎಂಟರಿಂದ ಹತ್ತು. ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮನ್ನು ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯವೆಂಬುದು ನಮ್ಮಲ್ಲಿಲ್ಲ. ನೋಡಿ, ನಮ್ಮಲ್ಲಿ ಪಾಪ ಇಲ್ಲ, ಪಾಪ ಇಲ್ಲ ಅಂತ ಹೇಳಿದ್ರೆ ನಾವು ಸತ್ಯ ಇದು ಏನ್ ಮಾಡ್ತೇವೆ, ಮೋಸಗೊಳಿಸ್ತೇವೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ತಪ್ಪು ಮಾಡ್ತಲೇ ಇದ್ದೇವೆ. ಆದ್ದರಿಂದ ಪಶ್ಚಾತ್ತಾಪ ಪಟ್ಟು ಮುಂದೆ ಆ ಪಾಪವನ್ನು ಬಿಟ್ಟು ಜೀವಿಸಬೇಕಾಗ್ತದೆ. ಒಂದು ವೇಳೆ ಪಾಪ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಸತ್ಯ ಇಲ್ಲ. ಒಂಬತ್ತು, ನಮ್ಮ ಪಾಪಗಳು ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತನು ನಂಬಿಕಸ್ಥನು ನೀತಿವಂತನು ಆಗಿರುವುದರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ದೇವರಿಗೆ ನೋಡಿ, ಇಬ್ಬರು ನಾವು ನೋಡ್ತಾ ಇದ್ದೇವೆ, ಅಲ್ಲಿ ಒಬ್ಬ ಸುಂಕದವನು, ದಾವೀದ, ಇವರೆಲ್ಲ ಶಿಲುಬೆಯ ಮೇಲೆ ತೂಗಾಕಲ್ಪಟ್ಟ ದೇವರ ಬಲಗಡೆಯಲ್ಲಿ ಇದ್ದಂಥ ಒಂದು ನಮ್ಮ ಸಹೋದರವನ್ನು ಕಳ್ಳತನ ಮಾಡಿ ನಾನಾ ರೀತಿ ಅಪರಾಧಿ, ಇವರೆಲ್ಲ ಪಶ್ಚಾತ್ತಾಪ ಪಟ್ಟು ಏನ್ ಮಾಡಿದ್ರು, ಶುದ್ಧರಾದರು. ಅದೇ ರೀತಿ ನಮ್ಮ ಪಾಪಗಳನ್ನು ಒಪ್ಪಿಕೊಂಡು ಅರಿಕೆ ಮಾಡಿ ಮುಂದೆ ಪಾಪಗಳನ್ನು ಬಿಟ್ಟು ಜೀವಿಸಿದರೆ ನಾವು ಕೂಡ ಪರಿಶುದ್ಧರಾಗ್ತೇವೆ. ದೇವರು ನಮ್ಮನ್ನು ಪರಿಶುದ್ಧಗೊಳಿಸುವರು. ಹತ್ತು, ನಾವು ಪಾಪ ಮಾಡಲಿಲ್ಲವೆಂದು ಹೇಳಿದರೆ ಆತನನ್ನು ಸುಳ್ಳುಗಾರನನ್ನಾಗಿ ಮಾಡುತ್ತೇವೆ ಮತ್ತು ಆತನ ವಾಕ್ಯವು ನಮ್ಮಲ್ಲಿಲ್ಲ. ಪಾಪ ಮಾಡೋದಿಲ್ಲ, ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ, ನಾನಂತವಳು ನಾನಿಂತವನು ಅಂತ ಹೇಳಿದರೆ ಖಂಡಿತವಾಗಿ ದೇವರ ಮುಂದೆ ನಾವು ಬಹಳ ದೊಡ್ಡ ಸುಳ್ಳುಗಾರರು. ದೇವರ ಮುಂದೆ ಸತ್ಯವಂತರಾಗಲು ಸಾಧ್ಯವೇ ಇಲ್ಲ. ಖಂಡಿತವಾಗಿ ಆಗಲೇ ಹೇಳಿದ ಹಾಗೆ ದಾವೀದರಸರು ತಪ್ಪು ಮಾಡಿದಾಗ ಒಪ್ಪಿಕೊಂಡ್ರು. ಅದೇ ಸುಂಕದವನು ಕೂಡ ಅದೇ ರೀತಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ ಬಲಗಡೆ ಏರಿಸಲ್ಪಟ್ಟ ಅಂತ ಕಳ್ಳನ ಹಾಗೆಯೂ ಕೂಡ ಏನ್ ಮಾಡಿದ್ರು, ಕೊನೆಯ ಸಮಯದಲ್ಲಿ ಅವರು ಪಾಪ ಪರಿಹಾರಗಳಲ್ಲಿ ಪಶ್ಚಾತ್ತಾಪ ಪಟ್ಟರು. ಹಾಗೆ ನಾವು ಕೂಡ ಪ್ರತಿ ದಿವಸ ಪಶ್ಚಾತ್ತಾಪ ಪಟ್ಟು ಅಂತ ಪಾಪವನ್ನು ಬಿಟ್ಟು ಜೀವಿಸಬೇಕು. ದೇವರು ಆಗ ನಮ್ಮ ನಿಜವಾದ ಭಯ ಭಕ್ತಿ ನಮ್ಮಲ್ಲಿ ಇರುವುದಾದರೆ, ನಂಬಿಕೆ ಇರುವುದಾದರೆ ಖಂಡಿತವಾಗಿ ಅಂತ ಪಾಪವನ್ನು ದೇವರು ಕ್ಷಮಿಸುವರು. ಅದಕ್ಕೆ ಜ್ಞಾನೋಕ್ತಿ ಇಪ್ಪತ್ತೆಂಟು ಹದಿಮೂರರಲ್ಲಿ ಕೂಡ ಜ್ಞಾನಿ ಸೊಲೊಮೋನನ ಮುಖಾಂತರ ತಿಳಿಸಿದ್ದಾರೆ, ನಿಮ್ಮ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟರೆ ನಿಮಗೆ ಕರುಣೆ ದೊರಕುವುದು. ನೋಡಿ, ಒಪ್ಪಿಕೊಂಡು ಬಿಟ್ಟರೆ, ಒಪ್ಪಿಕೊಂಡು ಮತ್ತು ಪುನಃ ಪುನಃ ಮಾಡ್ತಾ ಹೋದರೆ ಕರುಣೆ ದೊರಕುವುದಿಲ್ಲ. ಒಪ್ಪಿಕೊಂಡು ಬಿಟ್ಟು ಮತ್ತೆ ನಾವು ಆದರೂ ಪಶ್ಚಾತ್ತಾಪ ಪಡ್ತಲೇ ಇರಬೇಕು. ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದಾಗ ಮಾತ್ರ ನಮ್ಮ ಭಯ ಭಕ್ತಿ ಸಂಪೂರ್ಣ ನಂಬಿಕೆಯನ್ನು ನೋಡಿ ದೇವರಿಗೆ ಅಂಥವರ ಮೇಲೆ ನಂಬಿಕೆ ಬಂದರೆ ಮಾತ್ರ ಪಾಪಗಳನ್ನು ಬಗೆ ಪರಿಹರಿಸ್ತಾನೆ. ಇಲ್ಲದ್ರೆ ಪ್ರಾರ್ಥನೆಗೆ ಖಂಡಿತವಾಗಿ ಉತ್ತರ ಸಿಕ್ಕುವುದಿಲ್ಲ ನನ್ನ ಸಹೋದರ ಸಹೋದರಿಯರೇ. ಆದ್ರಿಂದ ಎಷ್ಟೇ ಪ್ರಾರ್ಥನೆ ಮಾಡ್ಬೋದು, ದಾನ ಧರ್ಮ ಮಾಡ್ಬೋದು, ಸಭೆಗೆ ಹೋಗ್ಬೋದು, ಪ್ರಾರ್ಥನೆ ಆ ಇದು ಹಾಡು ಹಾಡಬಹುದು, ಬೋಧನೆ ಮಾಡೋದು ಎಲ್ಲ ಮಾಡ್ಬೋದು. ಆದರೆ ಖಂಡಿತವಾಗಿ ನಮ್ಮ ಪಾಪಗಳಿಗೆ ನಾವು ಪಶ್ಚಾತ್ತಾಪ ಪಡದ ಹೋದರೆ, ನಮ್ಮಲ್ಲಿ ಪಾಪ ಇಲ್ಲ ಅಂತ ಹೇಳಿದರೆ ನಾವು ಬಹಳ ದೊಡ್ಡ ಸುಳ್ಳುಗಾರರಾಗ್ತೇವೆ. ಯಾಕೆಂದ್ರೆ ನಾವು ಪಾಪಿ ಸಂತಾನ, ಕೆಟ್ಟ ರಕ್ತಕ್ಕೆ ಹುಟ್ಟಿದವರು. ಆ ಪಾಪವು ನಮ್ಮನ್ನು ಹೊಂಚಿ ಹಾಕ್ತಾ ಇದೆ. ಆ ರೋಮನರಿಗೆ ಬರೆದ ಪತ್ರ ಏಳನೇ ಅಧ್ಯಾಯದಲ್ಲಿ ಅಪೊಸ್ತಲನಾದ ಪೌಲನು ಅದನ್ನೇ ಹೇಳ್ತಾ ಇದ್ದಾರೆ, ನಾನು ಪಾಪಿ. ಅದೇ ದಾವೀದರಸರು ಕೀರ್ತನೆ ಐವತ್ತೊಂದರಲ್ಲಿ ಹೇಳ್ತಾರೆ, ನಾನು ಮಾತೃ ಗರ್ಭದಿಂದಲೇ ದ್ರೋಹಿ ಎಂಬುದಾಗಿ. ಹಾಗಿರುವಾಗ ಪಾಪ ಇಲ್ಲ ಅಂತ ಹೇಳಬಾರದು. ಪ್ರತಿ ದಿವಸ ಪಶ್ಚಾತ್ತಾಪ ಪಟ್ಟು ನಾವು ಪರಿಶುದ್ಧರಾಗಲಿಕ್ಕೆ ಪ್ರಯತ್ನ ಮಾಡಬೇಕು. ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ನಾಳೆಗೂ ಮುಂದುವರಿಯುವುದು. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಯರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಅವರು ಏನಾದರೂ ತಪ್ಪಿ ನಡೆದು ಹೋಗಿದ್ದರೆ ಅವರನ್ನು ಕೂಡ ಕ್ಷಮಿಸಿ ಆಶೀರ್ವದಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ.